ಎಲ್ರಿಗೂ ನಮಸ್ತೆ ಸ್ನೇಹಿತರೆ, Vrushabha vlogsಗೆ ಸ್ವಾಗತ. ಈ ವಿಡಿಯೋನ ಕೊನೆ ತನಕ ನೋಡಿ, ಹಾಗೆ ಇಷ್ಟ ಆದಲ್ಲಿ ಈ ವಿಡಿಯೋನ ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ಗೆ ಹಾಗೂ ಫ್ಯಾಮಿಲಿಗೂ ಶೇರ್ ಮಾಡಿ, ನಮ್ಮ ಒಂದು ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊತೀನಿ. ನಾನು ನೋಡಿಲ್ಲಿ ಒಳ್ಳೆ ಒಂದು ನೆಕ್ಲೆಸ್ಗಳನ್ನ ತೋರಿಸ್ತಾ ಇದ್ದೀನಿ. ಇದು ಚೌಕಾರ್ ಸೆಟ್ಗಳು, ತುಂಬ ಅತಿ ಕಡಿಮೆ
ಇರೋ ಪೀಸ್ ಬಂದಿದೆ. ಇದು ಲಕ್ಷ್ಮಿ ವಿತ್ ಲೋಟಸ್ ಹಾಗೆ ಎಲಿಫೆಂಟ್ ಡಿಸೈನ್ ಕೂಡ ಇದೆ. ಇದರಲ್ಲಿ ಗೋಲ್ಡ್ ಡ್ರಾಪ್ಸ್ ಕೂಡ ಬರುತ್ತೆ. ಈ ಎಂಟೈರ್ ಜ್ಯುವೆಲರಿನ ಎನ್ಹ್ಯಾನ್ಸ್ ಮಾಡೋದಕ್ಕೆ ಪಿಂಕ್ ಸ್ಟೋನ್ಸ್ ಯೂಸ್ ಮಾಡಿದ್ದಾರೆ. ಇದು ಇರೋದು 23 ಗ್ರಾಮ್ಸ್. ಇದು ಆ್ಯಂಟೀಕ್ ಚೋಕರ್. ಹಾಗೆ ವೇಸ್ಟೇಜ್ ನಮ್ಮಲ್ಲಿ ಎಷ್ಟು ಅಂತ ನಿಮ್ಗೆ ಆಲ್ರೆಡಿ ಗೊತ್ತು. It's only 8%, which is the lowest. ಹಾಗೆ ಇದು 916 ಹಾಲ್ಮಾರ್ಕ್ ಕೂಡ ಹೌದು. ನಿಮಗೆ ಇಂಟ್ರೆಸ್ಟ್ ಇರೋರು ನೀವು ನಮ್ಮನ್ನ ಕಾಂಟ್ಯಾಕ್ಟ್ ಮಾಡ್ಬೋದು ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋ ನಂಬರ್ಗೆ. ಹಾಗೆ ನೀವು ವಿಸಿಟ್ ಮಾಡಬೇಕು ನಮ್ಮ ಸ್ಟೋರ್ನ, ಮತ್ತಷ್ಟು ಕಲೆಕ್ಷನ್ಸ್ ನೋಡಬೇಕು ಅಂತಂದರೆ ನೀವು ಧಾರಾಳವಾಗಿ ದೊಡ್ಡಬಳ್ಳಾಪುರಕ್ಕೆ ಬನ್ನಿ, ಇನ್ನೂ ಕ್ರೇಜಿ ಕಲೆಕ್ಷನ್ಸ್ ಇದೆ.
ಹಾಗೆ ಇಲ್ಲಿ ನೋಡಿ, ಇದು Explore Latest collection. ಇದು ಸ್ಟನ್ನಿಂಗ್ ಚೋಕರ್ ಅಂತಲೇ ಹೇಳ್ಬೋದು. The best of gold choker necklace design ಅಂತಲೇ ಹೇಳ್ಬೋದು. ಈಚ್ ನೆಕ್ಲೆಸ್ ಕೂಡ ಒಳ್ಳೆ ಟ್ರೆಡಿಷನಲ್ ಆಗಿದೆ ಮತ್ತು ಅದೇ ರೀತಿ ಲುಕ್ ಕೂಡ ಇದೆ. ಸೊ ನೀವು ಯಾವುದೇ ಒಂದು ವೆಕೇಷನ್ಗೆ ನೀವು ಹಾಕ್ಕೊಳ್ಳಿ, ಇದು ತುಂಬ ಚೆನ್ನಾಗಿ ಸೂಟ್ ಆಗುತ್ತೆ. ನೋಡಿ, ಒಂದು ಗೋಲ್ಡ್ ಸ್ಟೋನ್ ಇದೆಯಲ್ಲ, ಸೊ ತುಂಬ ಚೆನ್ನಾಗಿದೆ. ನೀವು ಸುತ್ತಲೂ ಕತ್ತಿಗೆ ತುಂಬ ಚೆನ್ನಾಗಿ ಎಷ್ಟು ಲುಕ್ಕಾಗಿ ಕಾಣುತ್ತೆ ಅಂದರೆ ಒಂದು ಸ್ಯಾರಿಗಾಗಲಿ ಡ್ರೆಸ್ಸಿಗಾಗಲಿ ತುಂಬ ಚೆನ್ನಾಗಿ ಕಾಣುತ್ತೆ. ಸೊ ಇದನ್ನು ನೀವು ನೋಡ್ಬೋದು, ಫಾರ್ ಎ ಮೋರ್ ಸೂಟೇಬಲ್ ಅಂತಲೇ ಹೇಳ್ಬೋದು ಇದನ್ನು. ಸೊ ಹಾಗೆ ಇದು ವೈಲ್ಡ್ ಶೋಲ್ಡರ್ ಚೋಕರ್, ಇದು ಕೂಡ ಅದೇ ಥರ ಇದೆ. ಕೂಡ 18 ಗ್ರಾಮ್ಸಲ್ಲಿದೆ. ಎಲ್ಲ ಕೂಡ ನಿಮಗೆ 20 ಒಳಗಡೆ, 20 ಗ್ರಾಮ್ಸ್ ಒಳಗಡೆ ಸಿಗ್ತಾ ಇದೆ. ಸೊ ಮತ್ತಷ್ಟು ಮೋರ್ ಕಲೆಕ್ಷನ್ನ ನಾನು ತೋರಿಸ್ಕೊಡ್ತೀನಿ. ಸೊ ಮೇಲಿನ ನಂಬರ್ಗೆ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು. ದಯವಿಟ್ಟು ಈ ಒಂದು ವೀಡಿಯೋಸ್, ಎಲ್ಲ ವೀಡಿಯೋಸ್ಗಳು ನಿಮ್ಗೆ ಇಷ್ಟ ಆಗಿದ್ರೆ ದಯವಿಟ್ಟು ನಮಗೆ ಸಪೋರ್ಟ್ ಕೊಡಿ, ಹಾಗೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಅಂತ ಕೇಳ್ಕೊಡ್ತೀನಿ. Thank you so much.